Term insurance, term insurance, term insurance ಎಲ್ಲಿ ನೋಡಿದ್ರು ಕೂಡ ನಾವು ಯೂಟ್ಯೂಬಲ್ಲಾಗಲಿ ಮತ್ತೆ ನಮಗೆ ಪ್ರತಿದಿನ ನಮ್ಮ ನಾವು ಬ್ರೌಸ್ ಮಾಡ್ಬೇಕಾದ್ರೆ, ಸ್ವೈಪ್ ಮಾಡ್ಬೇಕಾದ್ರೆ, ಇನ್ಸ್ಟಾಗ್ರಾಮ್ ನೋಡ್ಬೇಕಾದ್ರೆ, ಯೂಟ್ಯೂಬ್ ನೋಡ್ಬೇಕಾದ್ರೆ ಎಲ್ಲಿ ಕೂಡ ನೋಡಿದ್ರು term insurance ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಟಿವಿಲ್ ಕೂಡ ಬರುತ್ತೆ, term insurance ಮಾಡಿಸ್ಕೊಳ್ಳಿ, term insurance ಮಾಡ್ಕೊಳ್ಳಿ ಅಂತ. ಸೊ ಅದ್ರ ಬಗ್ಗೆನೇ ಇವತ್ತು ಮಾತಾಡೋಣ ಅಂತ ಇದ್ದೀನಿ. ಸೊ ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ಯಾವುದೇ ತರ term insurance ನಾನು ಸೇಲ್ ಮಾಡ್ತಾ ಇಲ್ಲ, ಆಯ್ತಾ. ಇದರಲ್ಲಿ ಮೇನ್ ವಿಷಯ ಏನಪ್ಪಾ ಅಂದ್ರೆ ನಾನು ಒಬ್ಬ ಆಟೋ ಡ್ರೈವರ್, ಆಯ್ತಾ. ಸೊ ಆಟೋ ಡ್ರೈವರ್ಗಳಿಗೆ term insurance ಕೊಡೋದಿಲ್ಲ. ಆಟೋ ಡ್ರೈವರ್ಗಂತ ಇಲ್ಲ, ಈ ಡ್ರೈವಿಂಗ್ ಫೀಲ್ಡ್ ಅಲ್ಲಿ ಯಾರೆಲ್ಲ ಡ್ರೈವರ್ಸ್ ಇರ್ತಾರೆ ಡ್ರೈವಿಂಗ್ ಫೀಲ್ಡ್ ಅಲ್ಲಿ, ಮತ್ತೆ ಈ ಡೆಲಿವರಿ ಫೀಲ್ಡ್ ಅಲ್ಲಿ, ಮತ್ತೆ ಇನ್ನೂ ಬೇರೆ ಬೇರೆ ಫೀಲ್ಡ್ ಅಲ್ಲಿ ಕೂಡ ಇದೆ ಇದೆ ಅಂದ್ರೆ ಗಾರ್ಡ್ಗಳಾಗ ಸೆಕ್ಯೂರಿಟಿ ಗಾರ್ಡ್ಗಳಾಗಿರ್ಬೋದು, ಡ್ರೈವರ್ಸ್ ಆಗಿರ್ಬೋದು. ಸೊ ಹಂಗಾಗಿ ನಾನು ಕೆಲವೊಂದು ಪ್ರಾಬ್ಲಮ್ನ ಫೇಸ್ ಮಾಡಿದೆ. ಸೊ ಹಂಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಆ ಏನ್ ಪ್ರಾಬ್ಲಮ್ನ ಫೇಸ್ ಮಾಡಿದೆ ಅಂತ ಅಂದ್ಬಿಟ್ಟು ಹೋಗ್ತಾ ಹೋಗ್ತಾ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ಹೇಳ್ಬೇಕಂದ್ರೆ ನಾನು ನಿಮ್ಮ ಪ್ರೀತಿಯ ಬಾಲಕೃಷ್ಣ. ನೀವು ನೋಡ್ತಾ ಇದ್ದೀರಾ ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ ಆಪರ್ಚುನಿಟಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಅದ್ರ ಜೊತೆಗೆ ಈ ಎಪಿಸೋಡ್ ಹೆಸರು ಏನಪ್ಪಾ ಅಂದ್ರೆ ಮನಿ ಸೊಲ್ಯೂಷನ್ ಅಂತ ಅಂದ್ಬಿಟ್ಟು ಹೊಸದಾಗಿ ಎಪಿಸೋಡ್ ನ ಸ್ಟಾರ್ಟ್ ಮಾಡಿದ್ದೀನಿ. ಆ ನಿಮ್ಮ ಅನಿಸಿಕೆ ಕೂಡ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ಸ್ನೇಹಿತರೆ, ನಾನು ಒಂದು term insurance ಮಾಡ್ಸೋಣ ಅಂತ ಓಡಾಡ್ತಾ ಇದ್ದೀನಿ. ಬಟ್ ಏನಪ್ಪಾ ಅಂತ ಅಂದ್ರೆ ನನಗೆ term insurance ಕೊಡೋದಿಲ್ಲ ಅಂತ ಹೇಳ್ತಿದ್ದಾರೆ. ನಾನು ಕೂಡ term insurance ಮಾಡ್ಸೋಣ ಅಂತ ಅಂದ್ಬಿಟ್ಟು ಒಂದು ಆನ್ಲೈನ್ ಪೋರ್ಟಲ್ಗೆ ಹೋಗ್ಬಿಟ್ಟು ನಾನೇನ್ ಮಾಡಿದೆ, term ಇನ್ಶೂರೆನ್ಸ್ಗೆ ಅಪ್ಲೈ ಮಾಡಿದೆ. ಯಾಕಂದ್ರೆ ನಾನು ಎಲ್ಲ ಕಡೆ ನನಗೂ ಕಾಣಿಸ್ತಿತ್ತಲ್ವಾ, ಹೌದಪ್ಪ ನಮಗೂ ಬೇಕು. ಯಾಕಂದ್ರೆ ಹಂಗೇನೆ ಭಯ ಬೀಳಿಸ್ತಾ ಇರೋದು ಅವಶ್ಯಕತೆ ಇದೆ, ಇಲ್ಲ ಅವರು ಭಯ ಬಳಸೋದು ಅನ್ನೋದಕ್ಕಿಂತಾನು ಅವ್ರು ಅಡ್ವರ್ಟೈಸ್ ಕೊಡ್ತಿರೋ ಅದೇ ತರಾನೇ. ಬಟ್ ಅದರಿಂದ ಯಾವುದೇ ತರ ಪ್ರಾಬ್ಲಮ್ ಇಲ್ಲ. ಬಟ್ ಏನಂತಂದ್ರೆ ನಮ್ಮ term insurance ಮಾಡಿಸೋದ್ರಿಂದಾಗಿ ನಮ್ಮ ಫ್ಯಾಮಿಲಿ ಒಂದು ಸೆಕ್ಯೂರಿಟಿ, ಏನಾದರೂ ಹೆಚ್ಚು ಕಡಿಮೆ ಆಯಿತು ನಮಗೆ ಅಂದ್ರೆ ನಮ್ಮ ಫ್ಯಾಮಿಲಿಯವ್ರಿಗೆ ಏನೋ ಒಂದಿಷ್ಟು ಸಿಗುತ್ತೆ ಅಂತ ಅದು ಮಾಡ್ತಿದ್ದಾರೆ. ಅದು ಚೆನ್ನಾಗಿದೆ, ಓಕೆ. ಆದರೆ ಹೇಳ್ಬೇಕು ಅಂದ್ರೆ ಡೈರೆಕ್ಟಾಗಿ ನಾವು ಯಾರೆಲ್ಲ ಡ್ರೈವರ್ಸ್ ಇದ್ದೀವಿ, ಆವಾಗಲೇ ಹೇಳ್ದಂಗೆ ಇದು ಡೆಲಿವರಿ ಬಾಯ್ಸ್ ಆಗಿರಲಿ, ನಮ್ಮ ಡ್ರೈವಿಂಗ್ ಫೀಲ್ಡಲ್ಲಿ, ಮತ್ತು ಸೆಕ್ಯೂರಿಟಿ ಗಾರ್ಡು, ಯಾರಿಗೆಲ್ಲ ಕ್ಯಾಶ್ ಡೈರೆಕ್ಟಾಗಿ ಬರುತ್ತೆ, ಯಾರಿಗೆಲ್ಲ ಸ್ಯಾಲ್ರಿ ಸ್ಲಿಪ್ ಇರೋದಿಲ್ಲ, ಅವ್ರು ಯಾರಿಗೂ ಕೂಡ ಕೊಡಲ್ಲ. ಸೊ ನನ್ನ ಜೊತೆಗೆ ನಡೆದಿರೋಂಥ ಇನ್ಸಿಡೆಂಟ್ ಇದೇನೆ. ನಾನು ಆನ್ಲೈನ್ಗೆ ಹೋಗ್ಬಿಟ್ಟು ಒಂದು ಅಪ್ಲೈ ಮಾಡಿದೆ, ಈ ಥರ ಒಂದು ವಿತೌಟ್ ಇನ್ಕಮ್ ಪ್ರೂಫು ನನಗೊಂದು ಬೇಕು term insurance ಅಂತ ಅಂದ್ಬಿಟ್ಟು ಅಪ್ಲೈ ಮಾಡಿದೆ. ಸೊ ನನಗೆ ನೆಕ್ಸ್ಟ್ ಡೇ ಬಂದ್ಬಿಟ್ಟು ಕಾಲ್ ಬಂತು. ಕಾಲ್ ಮಾಡಿಬಿಟ್ಟು ನೀಟಾಗಿ ಮಾತಾಡಿದ್ರು, ಸರ್ ಹೆಂಗೆ ಸರ್, ಯಾವುದು ಸರ್, ಈ ಥರ ಪ್ಲ್ಯಾನ್ ಇದೆ, ಆ ಥರ ಪ್ಲ್ಯಾನ್ ಇದೆ, ಎಲ್ಲನೂ ಹೇಳಿದ್ರು. ಒಂದು ಐದು ನಿಮಿಷ ಅವ್ರ ಮಾತೆಲ್ಲ ಕೇಳಿದ ಮೇಲೆ ನಾನು ಒಂದೇ ಮಾತು ಹೇಳಿದೆ, ಸರ್ ನಾನು ಬಂದ್ಬಿಟ್ಟು ಆಟೋ ಡ್ರೈವರು, ನನಗೆ ಸಿಗುತ್ತಾ term insurance ಅಂತ. ಅಷ್ಟೊತ್ತವರೆಗೂ ಅಷ್ಟು ನೀಟಾಗಿ ಸಾರ್ ಅದು ಇದು ಎಲ್ಲ ಹೇಳ್ತಾ ಇದ್ದವರು ಇದ್ದಿದ್ದಂಗೆ ವಾಯ್ಸ್ ಚೇಂಜ್ ಆಗೋಯ್ತು. ಏನು ಹೇಳಕ್ ಸ್ಟಾರ್ಟ್ ಮಾಡ್ಬಿಟ್ರು, ಹೌದಾ ನಿಮ್ಗೆ ಆಗಲ್ಲ, ಹಂಗೆ ಹಿಂಗೆ ಏನೋ ಒಂಥರ ಉಡಾಫೆ.
ಆವಾಗಲೂ ಒಂದು ಮೂರ್ ನಾಲ್ಕು ನಿಮಿಷ ನಾನು ಅವ್ರನ್ನ ಎಂಗೇಜಲ್ಲೇ ಇಟ್ಕೊಂಡು ಅವ್ರು ಕಟ್ ಮಾಡಕ್ಕೆ ರೆಡಿ ಆಗಿದ್ರು. ಬಟ್ ಏನಂತಂದ್ರೆ ನಾನು ಏನೇನೋ ಕ್ವಶನ್ಗಳನ್ನ ಮಾತಾಡಿಸಿ ಅದು ಇದು ಅಂತ ಅಂದ್ಬಿಟ್ಟು ಎಲ್ಲ ಮಾತಾಡ್ತಾನೆ ಇದ್ದೆ. ಆಮೇಲೆ ಲಾಸ್ಟಲ್ಲಿ ಹೇಳ್ದೆ, ಸರ್ ಇವಾಗ ನಮ್ಮ ಹತ್ರ ಸ್ಯಾಲ್ರಿ ಸ್ಲಿಪ್ ಇಲ್ಲ, ಇವಾಗ ಹೊರಗಡೆ ನಾವು ಏನಾದರೂ ಕೆಲ್ಸಕ್ಕೆ ಹೋಯ್ತೀವಿ ಅಂತಂದ್ರೆ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕೊಡ್ತಾರೆ. ಬಟ್ ಏನಂತಂದ್ರೆ ಸ್ಯಾಲ್ರಿ ಸ್ಲಿಪ್ ಸಿಗುತ್ತೆ. ಅವ್ರಿಗೆ ನಾನು ಹೇಳಿದ ಮಾತಿದು, ಅಂದ್ರೆ ಇನ್ಶೂ ಏಜೆಂಟ್ ಅವ್ರಿಗೆ ಫೋನ್ ಮಾಡಿರ್ತಾರಲ್ಲ ಇನ್ಶೂರೆನ್ಸ್ ಕಂಪ್ನಿ ಅವ್ರಿಗೆ, ಅವ್ರಿಗೆ ಹೇಳಿದ ಮಾತಿದು ಇದು, ಸರ್ ನಮಗೆ ಸಿಗುತ್ತೆ, ಸಿಗಲ್ಲ ಅಂತ ಹೇಳಲ್ಲ. ಬಟ್ ಏನಂತಂದ್ರೆ ನಾನು ಇವಾಗ ಆಟೋ ಓಡಿಸ್ತೀನಿ. ಸೊ ನಾನು ಆಟೋದಲ್ಲಿ ಬಂದ್ಬಿಟ್ಟು ಮೂವತ್ತೈದಿಂದ ನಲ್ವತ್ತು ಸಾವಿರ ರೂಪಾಯಿ ನಾನು ಅರ್ನಿಂಗ್ ಮಾಡ್ತಾ ಇದ್ದೀನಿ ನನ್ನ ಆಟೋದಲ್ಲಿ. ಸೊ ಹೇಳಿ ಸರ್ ನೀವೇ ಬೆಟರ್, ಯಾವುದು ಒಳ್ಳೇದು? ನಾನು ಇಲ್ಲಿ ಆಟೋ ಬಂದ್ಬಿಟ್ಟು ಓಡಿಸ್ತಾ ಇದ್ದೀನಿ ನಲವತ್ತಿಂದ ನಲವತ್ತೈದು ಸಾವಿರ ರೂಪಾಯಿವರೆಗೂ ನನ್ಗೆ ಅರ್ನಿಂಗ್ಸ್ ಇದೆ. ಆದರೆ ನಾನು ಒಂದು ಕಂಪ್ನಿಯಲ್ಲಿ ಇತ್ತು ಅಂದ್ರೆ ಅಲ್ಲೇ ಸ್ಟಕ್ ಇರಬೇಕು, ಇಪ್ಪತ್ತೈದು ಸಾವಿರ ರೂಪಾಯಿ ಅಷ್ಟೇನೆ ನಾನು ದುಡಿಯೋಕ್ಕಾಗೋದು. ಅದೇ ಸ್ಯಾಲ್ರಿ ಸ್ಲಿಪ್ ಎಲ್ಲ ಸಿಗುತ್ತೆ, ಅದು ನಾನು ಅಗ್ರಿ. ಅಲ್ಲ ಸರ್, ಅವ್ರಿಗಿಂತನೂ ನಾವು ಒಂದು ನಲ್ವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಎಕ್ಸ್ಟ್ರಾ ದುಡಿತಾ ಇದ್ದೀವಿ, ಸೊ ಯಾಕೆ ಸರ್ ನಮಗೆ ಕೊಡೋದಿಲ್ಲ ಅಂತ ಕೇಳಿದ್ದಕ್ಕೆ, ಸರ್ ಅದು ನಮ್ಮ ರೂಲ್ಸು ಪಾಲಿಸಿ, ಯಾಕಂದ್ರೆ ಆಟೋದ ಆಟೋ ಡ್ರೈವರ್ ಅಂತಂದ್ರೆ ಅವತ್ತಿಂದ ಅವತ್ತೇ ದುಡಿಬೇಕು, ಅವತ್ತೇ ತಿನ್ಬೇಕು, ಹಂಗಾಗಿ ಆ ಫೀಲ್ಡಲ್ಲಿ ಅಷ್ಟು ಸ್ಕೋಪ್ ಇರೋದಿಲ್ವಲ್ಲ. ಅದೇ ನೀವೇನಾದ್ರು ಸ್ಯಾಲ್ರಿ ಪರ್ಸನ್ ಆದ್ರೆ ತಿಂಗ್ಳಿಗೆ ನಿಮ್ ಸಂಬಳ ಅಂತ ಬರ್ತಿರುತ್ತೆ. ಬಟ್ ಏನ್ ಸ್ಯಾಲ್ರಿ ಕೊಡೋದೇನು ಸುಮ್ಮನೆ ಕೊಡ್ತಾನ, ಏನೋ ಒಂದು ಹದಿನೈದು ದಿವಸ ಹುಷಾರಿಲ್ಲ ಅಂತ ಅಂದ್ರೆ ಅದಕ್ಕೇನೋ ಕೊಡ್ಬೋದು, ಇಲ್ಲ ಒಂದು ತಿಂಗಳು ಆ ಸಪೋಸ್ ಏನೋ ರಜಾ ಇತ್ತು ಅನ್ಕೊಳ್ಳಿ, ಅವಾಗ ಕೊಡ್ಬೋದು ಅಲ್ವಾ, ಅಷ್ಟೇ. ಅಲ್ಲೂ ಕೂಡ ಅದೇ, ಇಲ್ಲೂ ಕೂಡ. ಬಟ್ ಏನಂತಂದ್ರೆ ಅಲ್ಲಿ ಒಂದು ಪ್ರೂಫ್ ಇದೆ, ಏನಂತ ನೋಡಪ್ಪ ನಾನು ಇಷ್ಟು ತಿಂಗಳು ತಿಂಗಳು ದುಡಿತೀನಿ, ನನಗೆ ಸ್ಯಾಲ್ರಿ ಸ್ಲಿಪ್ ಬರ್ತಿದೆ, ಹಂಗಾಗಿ ಹೆಂಗಾದ್ರೂ ಮಾಡ್ಕೊಂಡು ನಾನು ಕಟ್ತೀನಿ ಅನ್ನೋದು ಒಂದು ಧೈರ್ಯ ಅಲ್ಲಿ. ಬಟ್ ಏನಂದ್ರೆ ನಮ್ಮ ಫೀಲ್ಡಲ್ಲಿ ಹಂಗಲ್ಲ, ಇವತ್ತು ಬಂದ ಇವತ್ತು ಮಾಡ್ದ ಹೋದ, ನೀವು ಐವತ್ತಾದ್ರೂ ದುಡೀರಿ, ಒಂದ್ ಲಕ್ಷ ಆದ್ರೂ ದುಡೀರಿ, ನಿಮ್ಮ ಹತ್ರ ಸ್ಯಾಲ್ರಿ ಪ್ರೂಫ್ ಇಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ. ಒಂದ್ ಹತ್ತು ಹದಿನೈದು ನಿಮಿಷ ಹಿಂಗೆ ಮಾತಾಡ್ತಾನೆ ಇದ್ವಿ, ನಾನು ಏಜೆಂಟ್ ಜೊತೆ ಮಾತಾಡ್ತಿದ್ದೆ, ಅವ್ರು ಎಂಗೇಜಲ್ಲಿ ಇಟ್ಕೊಂಡಿದ್ದೆ. ನನ್ಗೆ ಯಾಕಂದ್ರೆ ತಿಳ್ಕೊಬೇಕಿತ್ತು. ಸೊ ಮೇನ್ ಆಗಿ ನನಗೆ ಎಲ್ಲ ಡೀಟೇಲ್ಸ್ ಏನೇನ್ ಬೇಕಿತ್ತು ನನಗೆ ಕ್ಲಿಯರ್ ಮಾಡ್ಕೋಬೇಕಿತ್ತು. ಅದಕ್ಕೆ ನಾನು ಅವ್ರ ಹತ್ರ ಕೇಳಿದೆ. ಅವರು ಒಂಥರ ಗೊತ್ತಲ್ಲ, ಉಡಾಫೆನೆ ಮಾತು, ಒಂಥರ ಏನೋ ಆ ಇದ್ರಲ್ಲೇ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರು. ಅಂದ್ರೆ ಅಂತ ಇಂಟ್ರೆಸ್ಟೆಡ್ ಇಲ್ಲ, ಇದು ಸುಮ್ಮನೆ ವೇಸ್ಟ್ ಕಸ್ಟಮರು ಅನ್ನೋ ಲೆಕ್ಕಾಚಾರದಲ್ಲಿ ಒಂದ್ ಸ್ವಲ್ಪ ಅವ್ರ ಮಾತಾಯ್ತು. ಬಟ್ ಓಕೆ, ನೋ ಪ್ರಾಬ್ಲಮ್, ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಾವಿರುವಂಥ ಫೀಲ್ಡ್ ಆ ಥರದ್ದು, ಆಟೋ ಫೀಲ್ಡು, ಆಟೋ ಡ್ರೈವರ್. ಅಲ್ಲಿಗೆ ನೋಡಿ ನಾ ಯಾವ ಥರ ಜನಗಳ ಮೈಂಡಲ್ಲಿ ಕುತ್ಕೋಬಿಟ್ಟಿದೆ ಅಂತಂದ್ರೆ, ಡ್ರೈವರ್ ಅಂದ್ರೆ ಹ್ಮ್ ಯಾವ್ದಕ್ಕೂ ಲಾಯಕ್ಕಿಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ಬಂದ್ಬಿಟ್ಟಿದ್ದಾರೆ ಗುರು. ಯಾವ ಒಂದು ಹದಿನೈದು ಇಪ್ಪತ್ತು ಸಾವಿರ ದುಡಿತಾರಲ್ಲ ಅವ್ರು ಹೈ ವ್ಯಾಲ್ಯೂ. ಅದೇ ನಾವು ಮೂವತ್ತೈದು ನಲ್ವತ್ತು ಸಾವಿರ ದುಡಿತೀವಲ್ವಾ, ಲೋ ವ್ಯಾಲ್ಯೂ. ಓಕೆ, ಏನು ಮಾಡೋಕ್ಕಾಗಲ್ಲ, ಪರವಾಗಿಲ್ಲ. ಅದಾದ್ಮೇಲೆ ನಾನು ಹೇಳ್ದೆ ಒಂದೇ ಮಾತು, ಸರ್ ನನ್ನ ಹತ್ರ I T R file ಮಾಡಿರೋದು ಇದೆ ಅಂತ ಅಂದ್ಬಿಟ್ಟು. ಯಾಕಂದ್ರೆ ಫಸ್ಟ್ ನಾನು ರಿಸರ್ಚ್ ಮಾಡಿದ್ದೆ, ನನ್ಗೆ ಗೊತ್ತಿತ್ತು ಇದನ್ನ. ಯಾಕಂದ್ರೆ ಮೂರ್ನಾಲ್ಕು ವರ್ಷ ಮುಂಚೆ ನಾನು ಒಂದ್ಸತಿ ಇದೇ ಥರನೇ ಅಪ್ಲೈ ಮಾಡಿದ್ದೆ, ಏನಂದ್ರೆ ರಿಜೆಕ್ಟ್ ಆಗಿತ್ತು. ಆಮೇಲೆ ಏನ್ ಮಾಡಿದ್ರು, ಮೂರು ವರ್ಷ I T R file ಆಗಿದ್ರೆ ನಾವು ಕೊಡ್ತೀವಿ ಅಂತ ಅವಾಗಲೇ ಹೇಳಿದಾಗ ನಾನು ಏನ್ ಮಾಡಿದೆ, ಒಂದ್ ಮೂರು ವರ್ಷ ಮುಂಚೆ I T file ಮಾಡಿದ್ದೆ. I T R file ಮಾಡ್ಕೊಂಡು ಡೈರೆಕ್ಟ್ ಆಗಿ ಒಂದು ಮೂರು ವರ್ಷ ಕಟ್ಕೊಂಡ್ ಬಂದಿದೆ ಕಂಟಿನ್ಯೂಸ್ ಆಗಿ. ಇವಾಗ ಬಂದ್ಬಿಟ್ಟು ಈ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ನಾನು ಕಟ್ಟಿದ್ರೆ ಮೂರು ವರ್ಷ ಕಂಪ್ಲೀಟ್ ಆಗುತ್ತೆ. ಆಲ್ರೆಡಿ ಮೂರು ವರ್ಷ ಆಗೋಗಿದೆ, ಇದು ನಾಲ್ಕನೇ ವರ್ಷಕ್ಕೆ ಜಂಪ್ ಆಗುತ್ತೆ. ಸೊ ಅವಾಗ ಹೇಳಿದ್ರು ಅವ್ರ ಏಜೆಂಟ್ ಮತ್ತೆ, ಅವಾಗ ಮತ್ತೆ ವಾಯ್ಸ್ ಚೇಂಜ್ ಆಯ್ತು. ಹಾ ಸರ್ ಆಗುತ್ತೆ ಸರ್ ನಿಮ್ದು, ನಾವು ಮಾಡ್ಕೊಡ್ತೀವಿ, ನಿಮ್ದು ಎರಡು ವರ್ಷದ I T R file ಆಗಿರ್ಬೇಕು, ಎಷ್ಟಿದೆ ಏನು ಅಂತ. ನಾನು ಹೇಳಿದೆ ಸರ್ ನಂದು ಒಟ್ಟು ವರ್ಷಕ್ಕೆ ಬಂದ್ಬಿಟ್ಟು ಮಿನಿಮಮ್ ಅಂದ್ರು ಒಂದು ಐದು ಲಕ್ಷ ಅಷ್ಟು ಆದಾಯ ಬರುತ್ತೆ, ಬಟ್ ಏನಂದ್ರೆ ಅದು ಖರ್ಚು ವೆಚ್ಚ ಎಲ್ಲ ಕಳೆದು ಒಂದು ಮೂರು ಲಕ್ಷ ಉಳಿತದೆ ಅಂತ ಅಂದ್ಬಿಟ್ಟು ಮೂರು ಲಕ್ಷಕ್ಕೆ ನಾನು ಮಾಡಿದ್ದೀನಿ ಅಂತ. ಏನು I T R file ಮಾಡಿದ್ದೀನಿ ಮೂರು ಲಕ್ಷ ರೂಪಾಯಿಗೆ ಅಂತ ಹೇಳಿದೆ. ಓಕೆ ಸರ್ ಆಗುತ್ತೆ ನಿಮ್ದು, ಡನ್, ಇಮಿಡಿಯೇಟ್ ಟಕ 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 ಅಂತ ತಿಳ್ಕೊಳ್ಳಿ. I T R file ಮಾಡೋದ್ರಿಂದ ಎಷ್ಟು ಯೂಸ್ ಇದೆ ಅಂತ ನಮ್ಮ ಡ್ರೈವರ್ಸ್ಗೆ. ನಮ್ಮ ಡ್ರೈವರ್ಸೇ ಅಲ್ಲ ನಾನು ಹೇಳ್ತಿರೋದು, ಸೆಕ್ಯೂರಿಟಿ ಗಾರ್ಡ್ ಆಗಿರಲಿ, ಡ್ರೈವರ್ಸ್ ಆಗಿರಲಿ, ಅಥವಾ ಡೆಲಿವರಿ ಬಾಯ್ಸ್ ಅಲ್ಲಿ ಇರ್ತೀರ, ಯಾರಾದ್ರೂ ಆಗಿರ್ಲಿ, ಈವನ್ ಯಾರಾದ್ರೂ ಕೂಲಿ ಮಾಡ್ತಾ ಇದ್ದೀರಾ, ಗಾರೆ ಕೆಲಸ ಮಾಡ್ತಾ ಇದ್ದೀರಾ, ಅವರು ಕೂಡ ಯೂಸ್ ಆಗುತ್ತೆ I T R file ಮಾಡೋದ್ರಿಂದ. ಎಷ್ಟು ಯೂಸ್ ಇದೆ ಗೊತ್ತಾ? ಇವು ಅದ್ರದ್ದು ಮಹತ್ವ ನನ್ಗೆ ಇವಾಗ ಗೊತ್ತಾಗಿತ್ತು, ಅಂದ್ರೆ ಮೂರು ವರ್ಷ ಮುಂಚೆ ಗೊತ್ತಾಗಿತ್ತು. ಬಟ್ ಏನಂತಂದ್ರೆ ಅಷ್ಟು ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಇವಾಗ ನಾನು ಮಾಡಿಸ್ಕೋಬೇಕು ಅಂದಾಗ ಏನೋ ಒಂದು ಉಡಾಫೆನಲ್ಲಿ ಹೇಳ್ದೆ. ಲಾಸ್ಟ್ ಅಲ್ಲಿ ಇವಾಗ ಡೈಲಿ ಇವಾಗ ದಿನಕ್ಕೆ ಆ ಏಜೆಂಟ್ ಮೂರ್ ಸತಿ ಫೋನ್ ಮಾಡ್ತಾರೆ, ಸರ್ ಅದು ಏನಿದೆ ಅದನ್ನ ಅಮೌಂಟ್ನ ಕಟ್ಬಿಡಿ, ಇಷ್ಟು ಮಾಡ್ಕೊಡಿ, ಜಾಸ್ತಿ ಆಗೋಗುತ್ತೆ ಅದು ಇದು ಅಂತ. ನೋಡಿ ಎಷ್ಟು ಮಹತ್ವ, ಎಷ್ಟು ಇಂಪಾರ್ಟೆಂಟ್ ಇದೆ ಅಂತ I T ಆರ್ನ. ಸೊ I T R ಬರೀ ನಾನು ಟರ್ಮ್ ಇನ್ಶೂರೆನ್ಸ್ಗೆ ಆಗುತ್ತೆ ಅಂತ ಹೇಳೋದಿಲ್ಲ. ಇವಾಗ ನೀವು ಬ್ಯಾಂಕಲ್ಲಿ ಹೋದ್ರು ಕೂಡ ಅಷ್ಟೇನೆ, ನಿಮ್ಮ ಹತ್ರ ಏನಪ್ಪ ಇನ್ಕಮ್ ಪ್ರೂಫು ಅಂತ ಕೇಳ್ತಾರೆ. ಇನ್ಕಮ್ ಪ್ರೂಫ್ ನಮ್ಗೆ ಎಷ್ಟು ಅಲ್ಲಿ ಯಾವ್ದಾದ್ರು ಆದಾಯ ಏನಾದ್ರು ಒಂದು ಲೋನ್ ತಗೊಳಕ್ ಹೋದ್ವಿ ಇಲ್ಲ ಅಂತಂದ್ರೆ, ಏನಾದ್ರು ಸಪೋಸ್ ನಾವೇನೋ ಪರ್ಸನಲ್ ಲೋನ್ ಹೋಯ್ತೀವಿ ಅಂತಂದ್ರೆ ಅದು ಹೈಯೆಸ್ಟ್ ರೇಟ್. ಅದೇ ನಾವು ಬ್ಯಾಂಕಲ್ಲಿ ಹೋಗ್ಬಿಟ್ಟು ನನ್ನ ಹತ್ರ I T R file ಮಾಡಿದ್ದೀನಿ, ನನ್ಗೊಂದು ಲೋನ್ ಬೇಕು, ನಾನು ಗಾಡಿ ತಗೊಂತಾ ಇದೀನಿ, ಒಂದು ಆಟೋ ತಗೊಂತಾ ಇದೀನಿ, ಕ್ಯಾಬ್ ತಗೊಂತಾ ಇದೀನಿ, ಬೈಕ್ ತಗೊಂತೀನಿ ಅಂತಂದ್ರೆ ಮೂರ್ ಲಕ್ಷನೋ ಐದು ಲಕ್ಷನೋ ಅದು ಎಷ್ಟು ನಾವು I T ಆರ್ನ ತೋರಿಸಿರ್ತೀವಿ ಆ ದುಡ್ಡು ನಮಗೆ ಅಂದ್ರೆ ಅವರು ಒಂದು ಅಂದಾಜೊಂದು ಬಡ್ಡಿ ಹಾಕ್ಬಿಟ್ಟು. ಸೊ ಫುಲ್ಲು ನಾನು ಡೀಟೇಲ್ ಆಗಿ ಹೇಳ್ತಾ ಹೋದ್ರೆ ತುಂಬಾ ದೊಡ್ಡದಾಗ್ಬಿಡುತ್ತೆ. ಸೊ ಆದಷ್ಟು ಮೇನ್ ಮೇನ್ ಪಾಯಿಂಟ್ನ ಮಾತ್ರ ಕವರ್ ಮಾಡ್ಕೊತಾ ಇದ್ದೀನಿ, ಸರಿನಾ? So I T R file ಮಾಡೋದ್ರಿಂದ ತುಂಬಾನೇ ಯೂಸ್ ಇದೆ. ಸೊ ಯಾರಾದ್ರೂ ನೀವು ಡ್ರೈವರ್ಸ್ ಆಗಿರ್ಲಿ, ಅವಾಗಲೇ ಹೇಳ್ದಲ್ಲ, ಈ ಪ್ರತಿಯೊಬ್ರು ಕೂಡ I T ಆರ್ನ ಫೈಲ್ ಮಾಡ್ಕೊಳ್ಳಿ. ಯಾಕಂದ್ರೆ ಒಂದು ಐದಿಂದ ಏಳು ಲಕ್ಷವರೆಗೂ ಯಾವುದೇ ತರ ಟ್ಯಾಕ್ಸ್ ಇಲ್ಲ, ನಾವು ಕಟ್ಟುವಂಥದ್ದು ಅವಶ್ಯಕತೆ ಇಲ್ಲ. ನೀವು ಏಳು ಲಕ್ಷ ತೋರಿಸಿದ್ರು ಕೂಡ ನಿಮ್ ಖರ್ಚು ವೆಚ್ಚ ಎಲ್ಲ ಕಳ್ಕೊಂಡ್ರೆ ಒಂದ್ ನಾ ಮೂರು ಲಕ್ಷ ನಾಲ್ಕು ಲಕ್ಷ ರೂಪಾಯಿಗೆ ನೀವು ತಗೊಬರ್ಬೋದು. ಇನ್ ಹೇಳ್ಬೋದು ನೀವು ಬ ಬಿ ಪಿ ಎಲ್ ಅದು ಇದು ಅಂತ. ನಾನು ಕೂಡ ಬಿ ಪಿ ಎಲ್ ಹೋಲ್ಡರ್ ಆಯ್ತಾ, ನಾನೇನು ದೊಡ್ಡ ಇದಲ್ಲ, ನಾನು ಕೂಡ B P L holder. But ಏನಂತ ಅಂದ್ರೆ ನಾನು ಆಟೋ ಓಡಿಸ್ತೀನಿ, ಇವತ್ತು ಓಡಿಸಿಲ್ಲ ಅಂದ್ರೆ ನನ್ನ ಹತ್ರ ಇಲ್ಲ. ಆದ್ರೆ ನನಗೇನಾದ್ರೂ ಬೇಕಲ್ಲ ಇನ್ಕಮ್ ಪ್ರೂಫ್ ಅಂತ ಅಂದ್ಬಿಟ್ಟು ಏನಂತ ತೋರಿಸ್ಲಿ, ನನಗಂತೂ ಸ್ಯಾಲ್ರಿ ಸ್ಲಿಪ್ ಅಂತೂ ಬರ್ತಾ ಇಲ್ಲ. ಇವಾಗ ನನ್ನ ಹತ್ರ I T R ಇರೋದ್ರಿಂದಾಗಿ ನನಗೆ ಇವಾಗ ಟರ್ಮ್ ಇನ್ಶೂರೆನ್ಸ್ ನ ಮಾಡಿಸ್ಕೊಂತ ಇದ್ದೀನಿ. ಸೊ term insurance ಅಂದ್ರೆ ಏನಪ್ಪಾ ಅಂತಂದ್ರೆ, ಇವಾಗ ಏನಾದ್ರೂ ಒಂದ್ ವೇಳೆ ನಾವು ತೀರ್ಕೊಂಡ್ರೆ ನಮ್ಮ ಮನೆಯವ್ರಿಗೆ ನಾವೇನ್ ಸಮ್ ಇನ್ಶೂರ್ಡ್ ಮಾಡಿಸಿರ್ತೀವಿ, ಮೂರ್ ಲಕ್ಷಕ್ಕೆಲ್ಲ ಬಂದ್ಬಿಟ್ಟು ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಏನೋ ಕವರ್ ಆಗುತ್ತೆ. ಇವಾಗ ನನಗೆ ಸಿಗ್ತಿರೋದು ಇಪ್ಪತ್ತೈದು ಲಕ್ಷನೇ, ಯಾಕಂದ್ರೆ ಮೂ ಮೂರ್ ಲಕ್ಷ ಅಷ್ಟೇ ನಾನು ತೋರಿಸಿರೋದು I T R ಅಲ್ಲಿ. ಸೊ ಮೂರ್ ಲಕ್ಷಕ್ಕೆ ಕವರ್ ಆಗ್ತಿದೆ, ಅದು ಓಕೆ ಆಗಿದೆ ಆಲ್ಮೋಸ್ಟ್. ಇನ್ನು ಪೇಮೆಂಟ್ ಮಾಡಿದ್ರೆ ನೆಕ್ಸ್ಟ್ ಮೆಡಿಕಲ್ ಟೆಸ್ಟು ಅದೇನೇನಿದೆ ಎಲ್ಲ ಟೆಸ್ಟ್ ಮಾಡ್ತು ಓಕೆ ಅಪ್ರೂವಲ್ ಆಗುವಂತ ಚಾನ್ಸಸ್ ಇದೆ. ಹಂಗಾಗಿ ನೀವು ಯಾರಾದ್ರೂ term insurance ಮಾಡಿಸ್ಕೋಬೇಕು, ಇಲ್ಲ ಲೋ ಬಡ್ಡಿ ರೇಟಲ್ಲಿ ನಮಗೆ ಬ್ಯಾಂಕಲ್ಲಿ ಲೋನ್ ಸಿಕ್ಬೇಕು, ನಮ್ಮ ಹತ್ರ ಒಂದು ಇನ್ಕಮ್ ಪ್ರೂಫ್ ಇರಬೇಕು ಅಂತಂದ್ರೆ I T R ನ ಫೈಲ್ ಮಾಡ್ಕೊಳ್ಳಿ. ಹಾಗೆ term insurance ಮಾಡಿಸ್ಬೇಕು ಅಂತಂದ್ರೆ ಎರಡು ವರ್ಷದ I T R file ಕೇಳ್ತಾರೆ. ಸೊ ಹಂಗಾಗಿ ನೀವು ಯಾವುದೇ ಕೆಲಸ ಮಾಡಿ ಆ ಮಾಡೋ ಕೆಲಸಕ್ಕೆ I T R file ಮಾಡಿ ಅಂತ ಕೇಳ್ಕೊಂತೀನಿ. ಯಾಕಂದ್ರೆ ತುಂಬಾನೇ ಯೂಸ್ ಇದೆ. ನೋಡಿ, ಇವಾಗ ತುಂಬಾ ಡ್ರೈವರ್ಗಳಿಗೆ ಒಂದು term insurance ಮಾಡ್ಕೋಬೇಕು, ಅವ್ರ ಫ್ಯಾಮಿಲಿ ಅವ್ರಿಗೆ ಸೆಕ್ಯೂರ್ ಮಾಡ್ಕೋಬೇಕು ಅನ್ನೋದು ಇದ್ದೇ ಇರುತ್ತೆ. ಹಂಗಾಗಿ ನೀವು ಏನೇ ಕೆಲಸ ಮಾಡಿ, ನಾನಂತ ಹೇಳೋದೇನಪ್ಪಾ ಅಂದ್ರೆ ನಿಮ್ಗೆ ಏನ್ ಆದಾಯ ಇದೆ ಆಲ್ಮೋಸ್ಟ್ ಅಷ್ಟು ತೋರಿಸ್ಕೊಂಡು ಒಂದು I T R file ಮಾಡ್ಕೊಂಡ್ರೆ ಬೆಟರ್ ಇದೆ. ನಾನು ಎಲ್ಲಪ್ಪ ಮಾಡಿದೆ ಅಂತಂದ್ರೆ ನಾನು ಯೂಟ್ಯೂಬ್ ನೋಡ್ಕೊಂಡು ನಾನೇ ಡೈರೆಕ್ಟ್ ಆಗಿ ಫಾರ್ಮ್ ನ ಫಿಲ್ ಮಾಡಿದೆ. ನೀವು ಬೇಕಾದ್ರೆ ಒಂದ್ ಸಾವಿರ, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಐನೂರು ರೂಪಾಯಿ ಕಟ್ಟಿದ್ರೆ ಸಿ ಎ ಅಂದ್ರೆ ಚಾರ್ಟೆಡ್ ಅಕೌಂಟ್ ಅವ್ರ ಕಡೆ ಕೂಡ ಮಾಡ್ಕೋಬಹುದು. ವರ್ಷಕ್ಕೊಂದು ಅಷ್ಟೇ ತಗೊಳೋದು, ಒಂದ್ ಸಾವಿರ, ಸಾವಿರದ ಐನೂರು ರೂಪಾಯಿ ಅವರೇ ಫೈಲ್ ಮಾಡ್ಕೊಡ್ತಾರೆ. ಸೊ ಈಸಿಯಾಗಿ ಅದೊಂದು ನಾವು ಖರ್ಚು ಮಾಡ್ತೀವಿ, ಬಟ್ ಏನಂತಂದ್ರೆ ಅವರು ಕೆಲಸ ಮಾಡ್ತಾರಲ್ವಾ ಚಾರ್ಟೆಡ್ ಅಕೌಂಟ್ ಅವರು. ನೋಡೋಣ ಮುಂದಿನ ದಿನಗಳಲ್ಲಿ ಯಾರಿಗಾದ್ರೂ ಇಂಟರ್ವ್ಯೂ ಕೂಡ ಮಾಡಕ್ ಟ್ರೈ ಮಾಡ್ತೀನಿ. ಅವ್ರಿಗೆ ಕೊಟ್ಬಿಟ್ಟು ಒಂದು ಸಾವಿರದ ಐನೂರು ರೂಪಾಯಿ ಕೊಟ್ಟು ನೀವು ಒಂದು ಇನ್ಕಮ್ ಪ್ರೂಫ್ ಅಂತಂದ್ರೆ I T R ನ ಫೈಲ್ ಮಾಡ್ಕೊಂಡು ನಮ್ಮ ಇನ್ಕಮ್ ಪ್ರೂಫ್ ನ ಒಂದು ತೋರಿಸ್ಕೊಬಿಡು. ಅಂದ್ರೆ ಒಂದು ಸ್ಯಾಲ್ರಿ ಸ್ಲಿಪ್ ತರ ನಾವು ದುಡಿತಾ ಇರ್ತೀವಿ, ಮಾಮೂಲಿ ಅಕೌಂಟ್ಗೆ ಬರ್ತಾ ಇರುತ್ತೆ. ಯಾಕಂದ್ರೆ ನಿಮ್ಮೆಲ್ಲರಿಗೂ ಗೊತ್ತು, ಯಾವುದೇ ಒಂದು ಲೋನ್ ತಗೊಳಕ್ ಹೋಯ್ತೀವಿ ಅಂತಂದ್ರೆ ಆರು ತಿಂಗಳು ಮೂರು ತಿಂಗಳು ಬ್ಯಾಂಕ್ ಸ್ಟೇಟ್ಮೆಂಟ್ ಕೇಳ್ತಾರೆ, ಅದ್ರ ಜೊತೆಗೆ ಇನ್ಕಮ್ ಪ್ರೂಫ್ ಕೇಳ್ತಾರೆ. ಸೊ ಬ್ಯಾಂಕಲ್ಲಿ ನಾವು ಕೂಡ ಅಪ್ರೋಚ್ ಮಾಡ್ಬೋದು, ಸರ್ ನಂದು ಈ ತರ ಮೂರು ಲಕ್ಷ ನನ್ಗೆ ಆದಾಯ ಇದೆ, ನೀವು ನೋಡಿ ಸರ್ ಇದಕ್ಕೆ ನನ್ನ ಹತ್ರ ಒಂದು ಲಕ್ಷ ಇದೆ ಡೌನ್ ಪೇಮೆಂಟು, ನಾನೊಂದು ಆಟೋ ತಗೋಬೇಕಂತ ಇದ್ದೀನಿ ಅಂತ ಹೇಳ್ಬಿಟ್ಟು ನಾವು ಆರಾಮಾಗಿ ಒಂದು ಯಾವ್ದಾದ್ರು ಲೋನೋ ಏನೋ ಪಡ್ಕೊಳಕ್ಕೆ ಈಸಿಯಾಗಿರುತ್ತೆ. ಸೊ ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡಿದ್ದು. ಮತ್ತೆ ಸ್ನೇಹಿತರೆ ಹೇಳ್ಬೇಕು ಅಂದ್ರೆ ಪ್ರತಿಯೊಂದು ಫೀಲ್ಡ್ ಕೂಡ ತುಂಬಾನೇ ರಿಸ್ಕ್ ಇದೆ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿದೆ. ಇವಾಗ ಮನೆ ಬಿಟ್ರೆ ಬೆಳಗ್ಗೆ ಮತ್ತೆ ಸಾಯಂಕಾಲ ಬರ್ತೀವಿ ಅನ್ನೋದು ಗ್ಯಾರಂಟಿ ಇರೋದಿಲ್ಲ, ಆಯ್ತಾ? ಅದ್ರ ಜೊತೆಗೆ ಸ್ನೇಹಿತರೆ ಸಣ್ಣದಾಗಿ ಒಂದು ಸ್ಟೋರಿ ಕೂಡ ಹೇಳ್ತೀನಿ. ಅದೇನಪ್ಪಾ ಅಂತಂದ್ರೆ, ಒಬ್ರು ಸ್ಕೂಟ್ರಲ್ಲಿ ಹೋಗ್ತಾ ಇದ್ರಂತೆ, ಮೇಲ್ಗಡೆ ಹದ್ದು ಬಂದ್ಬಿಟ್ಟು ಒಂದು ಹಾವನ್ನ ಕಚ್ಕೊಂಡು ಹೋಗ್ತಾ ಇತ್ತು. ಸೊ ಏನ್ ಮಾಡ್ತು, ಹದ್ದು ಮೇಲ್ಗಡೆಯಿಂದ ಆ ಹಾವನ್ನ ಕೆಳಗ್ ಬೀಳ್ಸ್ಬಿಟ್ಟಿದೆ ಯಾವ್ದೋ ಒಂದು ಕಾರಣದಿಂದಾಗಿ. ಅವರು ಸ್ಕೂಟ್ರಲ್ಲಿ ಹೋಗ್ತಿದ್ದಾರೆ, ಆಯ್ತಾ? ಆ ಹಾವು ಬಂದು ಆ ಒಬ್ರು ವ್ಯಕ್ತಿಗೆ ಕಚ್ಚಿ ಅವರು ತೀರ್ಕೊಂಡಿದ್ದ ಅಂತಹ ಘಟನೆ ಕೂಡ ನಡೆದಿದೆ. ಸೊ ಯೋಚನೆ ಮಾಡಿ ನಮ್ಮ ಲೈಫು ಯಾವ ತರ ಅಂತ ಅಂದ್ಬಿಟ್ಟು ಹೇಳಕ್ಕಾಗಲ್ಲ ಯಾವಾಗ ಏನಾಗುತ್ತೆ ಅಂತ. ಬಟ್ ಏನಂತಂದ್ರೆ ಒಂದು ಪ್ರೊಟೆಕ್ಷನ್ ಮಾಡ್ಕೊಂಡ್ರೆ ಬೆಟರ್. ಅದ್ರಲ್ಲಂತೂ ಸ್ನೇಹಿತರೆ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ ನಮ್ಮ ಡ್ರೈವಿಂಗ್ ಫೀಲ್ಡ್ ಯಾವ ತರ ಇದೆ ಅಂತ ಅಂದ್ಬಿಟ್ಟು. ಆ ಅಂದ್ರೆ ಸ್ಟೇಬಲ್ ಇಲ್ಲ, ಆಯ್ತಾ? ಇವತ್ ನಡೀತಾ ಇದೆ, ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ಗ್ಯಾರಂಟಿ ವಾರಂಟಿ ಇಲ್ದಿರುವಂತಹ ಜಾಬ್ ನಮ್ದು ಕೆಲಸ. ಬಟ್ ಏನಂತಂದ್ರೆ ನಡೀತಾ ಇದೆ ಒಂದು ಇವಾಗ ನಾಲ್ಕು ಕಾಸು ಮಾಡ್ಕೊಂಡ್ಬಿಟ್ರೆ ಬೆಸ್ಟು. ಅಂದ್ರೆ ಒಂದು ಆಪರ್ಚುನಿಟಿ ಇದ್ದಾಗ ಅದನ್ನ ಉಪಯೋಗಿಸ್ಕೊಂಡ್ರೆ ಒಳ್ಳೇದು. term insurance ಮಾಡಿಸ್ಕೋಬೇಕು ಅಂದ್ರೆ ಕಂಪಲ್ಸರಿ ಸ್ಯಾಲ್ರಿ ಸ್ಲಿಪ್ ಬೇಕಾಗುತ್ತೆ. ಯಾರು ಅರ್ನಿಂಗ್ಸ್ ಮಾಡ್ತಿರ್ತಾರೆ, ಸಂಬಳ ಬರುತ್ತೆ, ಅವ್ರಿಗೆ ಸ್ಯಾಲ್ರಿ ಸ್ಲಿಪ್ ಸಿಗುತ್ತೆ. ಬಟ್ ಏನಂದ್ರೆ ನಮ್ಮಂತವ್ರಿಗೆ ಸ್ಯಾಲ್ರಿ ಸ್ಲಿಪ್ ಇರೋದಿಲ್ಲ. ಹಂಗಾಗಿ ಚಾರ್ಟೆಡ್ ಅಕೌಂಟ್ ಅನ್ನ ಯಾರಾದ್ರೂ ವಿಸಿಟ್ ಮಾಡ್ಕೊಂಡು ಒಂದು I T R file ಮಾಡ್ಕೊಂಡ್ರೆ ಬೆಸ್ಟ್ ಇದೆ. ಇಲ್ಲಾಂದ್ರೆ ಸ್ವಲ್ಪ ನಿಮ್ಗೂ ನಾಲೆಜ್ ಇತ್ತು ಅಂದ್ರೆ ಯೂಟ್ಯೂಬ್ ಕೂಡ ನೋಡ್ಕೊಂಡು ನೀವು ಆರಾಮಾಗಿ ಐ ಟಿನ ಫೈಲ್ ಮಾಡ್ಕೋಬಹುದು. ಸೊ ಇದರಿಂದ ಬೆನಿಫಿಟ್ ಇದೆ ಆಯ್ತಾ. ಸೊ ನಾವು ಹೇಳ್ಬೋದು, ನೋಡ್ಬಿಡ್ತಾರೆ ಟ್ಯಾಕ್ಸ್ ಕಟ್ಬೇಕಾಗುತ್ತೆ, ಏನೇನೋ ಮಿಸ್ಕನ್ಸೆಪ್ಷನ್ ಇದೆ, ಅದನ್ನೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡ್ರಿ. ನಾನು ಹೇಳೋದೇನಂತ ಅಂದ್ರೆ ನಿಮ್ಗೆ ಬೆನಿಫಿಟ್ ಬೇಕು ಅನ್ಕೊಂಡಿದ್ರೆ ನಿಮ್ಮ ಹತ್ರ ಸ್ಯಾಲ್ರಿ ಸ್ಲಿಪ್ ಆಗ್ಲಿ, ಯಾವ್ದೇ ತರ ಒಂದು ಆದಾಯ ಬರ್ ಬರುವಂತಹ ನಿಮ್ಮ ಹತ್ರ ಯಾವ್ದೇ ತರ ದಾಖಲಾತಿ ಇಲ್ಲ ಅಂತಂದ್ರೆ ಒಬ್ರು ಚಾರ್ಟೆಡ್ ಅಕೌಂಟ್ ಇಲ್ಲಾಂದ್ರೆ ಸಿ ಎ ನ ನೀವು ವಿಸಿಟ್ ಮಾಡ್ಕೊಂಡು ಅವ್ರ ಹತ್ರ ಇಂದ ನೀವು ಕೂಡ ಡೀಟೇಲ್ಸ್ ನ ಪಡ್ಕೋಬಹುದು. ಹಂಗಾಗಿ ಎಲ್ಲರೂ term insurance ಮಾಡಿಸ್ಕೊಳ್ಳಿ ಅಂತಾನೆ ಕೇಳ್ಕೊತೀನಿ. ಮುಂದಕ್ಕೆ ಏನಾಗುತ್ತೆ ಏನಿಲ್ಲ ಅನ್ನೋದನ್ನ ಗೊತ್ತಾಗೋಲ್ಲ, ತುಂಬಾ ಹೇಳ್ತಾ ಹೋದ್ರೆ ತುಂಬಾನೇ ಲೆಂತ್ ಆಗುತ್ತೆ. ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ ಯಾವ ವಿಷಯದ ಬಗ್ಗೆ ಯಾವ ಟಾಪಿಕ್ ಮೇಲೆ ನಿಮ್ಗೆ ವಿಡಿಯೋ ಬೇಕು ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಹೇಗಿತ್ತು ಅಂತ ತಿಳಿಸಿ. ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳುತ್ತಾ ಈ ನಿಮ್ಮ ಬಾಲಕೃಷ್ಣ ಈ ಆಪರ್ಚುನಿಟಿ ವ್ಲಾಗ್ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.